black magic ಅನ್ನೋದು ತುಂಬ ಇತ್ತು, ಮತ್ತು ತುಂಬ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಅದರಿಂದ ಹೊರಗಡೆ ಬಂದಿದ್ದೀನಿ. ಪಂಚಗವ್ಯ ದೀಪಾರಾಧನೆಯಿಂದ ತುಂಬ ಒಳ್ಳೆಯದಾಗ್ತಾ ಇದೆ. ನನಗೆ ಹೆಲ್ತ್ ಇಶ್ಯೂಸ್ ಆಗಲಿ ಮತ್ತು ವರ್ಕಲ್ಲಾಗಲಿ ತುಂಬ ಸಕ್ಸಸ್ ನೋಡ್ತಾ ಇದ್ದೀನಿ. ಸೊ ಇದು ನಾನು ಫೋರ್ತ್ ಟೈಮ್ ಆ್ಯಕ್ಚುಲಿ ಬಂದಿರೋದು.
ಪೌರಾಣಿಕ ನಂಬಿಕೆಗಳ ಪ್ರಕಾರ ಮಹಾಭಾರತದ ಲೇಖಕ ವೇದವ್ಯಾಸರ ಜನ್ಮದಿನವನ್ನು ಗುರುಪೂರ್ಣಿಮೆ ಎಂದು ಪರಿಗಣಿಸಲಾಗುತ್ತದೆ. ಅವರ ಗೌರವಾರ್ಥವಾಗಿ ಈ ದಿನವನ್ನು ವ್ಯಾಸ ಪೂರ್ಣಿಮಾ ಎಂದು ಕೂಡ ಕರೆಯುತ್ತಾರೆ. ಗುರುಪೂರ್ಣಿಮೆಯ ದಿನದಂದು ಮಹರ್ಷಿ ವೇದವ್ಯಾಸರು ಎಲ್ಲ 4 ವೇದಗಳನ್ನು ರಚಿಸಿದರು ಮತ್ತು ಈ ಕಾರಣಕ್ಕಾಗಿ ಅವರಿಗೆ ವೇದವ್ಯಾಸ ಎಂದು ಹೆಸರಿಸಲಾಯಿತು ಎಂದು ಗ್ರಂಥಗಳಲ್ಲಿ ಹೇಳಲಾಗಿದೆ. ಈ ದಿನದಂದು ಗುರುಗಳನ್ನು ಪೂಜಿಸುವುದರಿಂದ ಜ್ಞಾನ ಮತ್ತು ಮಾರ್ಗದರ್ಶನ ಸಿಗುತ್ತದೆ ಎಂದು ನಂಬಲಾಗಿದೆ. ನಿಮಗೆಲ್ಲ ತಿಳಿದಿರೋ ಹಾಗೆ ತಾಯಿಯೇ ಮೊದಲ ಗುರು. ಈ ದಿನದಂದು vijayakaali ಅಮ್ಮನ ಮುಂದೆ ನಿಂತು ಪಂಚಗವ್ಯ ದೀಪಾರಾಧನೆ ಮಾಡುವುದರಿಂದ ಜ್ಞಾನ ಮತ್ತು ಮಾರ್ಗದರ್ಶನ ಸಿಗುತ್ತದೆ. ಮುಂದೆ ಜೀವನದಲ್ಲಿ ಏನು ಮಾಡಬೇಕೆಂಬ ದಾರಿಯನ್ನು ತೋರಿಸುವ ದಾರಿದೀಪವಾಗುತ್ತದೆ ಈ ಪಂಚಗವ್ಯ ದೀಪ. ಪಂಚಗವ್ಯ ದೀಪಾರಾಧನೆಯಿಂದ ಸಕಲ ದೋಷಗಳು ಹಾಗೂ ಪೂರ್ವಜನ್ಮದ ಪಾಪಕರ್ಮಗಳನ್ನು ಶಾಶ್ವತವಾಗಿ ಕಳೆದುಕೊಳ್ಳಬಹುದು. ಪ್ರಪಂಚದಲ್ಲೇ ಎಲ್ಲಿಯೂ ನಡೆಯದ ಪಂಚಗವ್ಯ ದೀಪಾರಾಧನೆ ಈ ವಿಶೇಷವಾದ ಕ್ಷೇತ್ರದಲ್ಲಿ ನಡೆಯುತ್ತದೆ. ಅದು ಎಲ್ಲಿ ಎಂದರೆ ನಮ್ಮ ಕರ್ನಾಟಕದಲ್ಲೇ ಇರುವ ಶ್ರೀ ವಿಜಯಕಾಳಿ ಮಹಾಸಂಸ್ಥಾನ ಮಠದಲ್ಲಿ.